ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡ್ಕೊಳ್ಳಿ. ಘಾಟಲ್ಲಿ ಮಂಜು ಕವಿದ ವಾತಾವರಣ. ಆ್ಯಕ್ಚುಲಿ ಮೈನ್ ಏನಪ್ಪ ಅಂದರೆ, ನಾವು ಚಾರ್ಮಾಡಿ ಘಾಟ್ ಕಡೆ ಬಂದರೆ ನಮಗೆ ನೇಚರು, ಘಾಟ್ ಸೆಕ್ಷನ್ನು ಮತ್ತು ಹೊಳೆ ಏನು ಹರಿಯುತ್ತೆ, ಸೊ ಅದೇ ನಮಗೆ ಮೈನ್ ಹೈಲೈಟಾಗಿ ಕಾಣಿಸೋದು. ಹೆವಿ ಅಂದರೆ ಹೆವಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ಯಾಕಪ್ಪ ಅಂದರೆ ಮಳೆ ಸೀಸನ್ ಬೇರೆ, ಒಳ್ಳೆ ಗಿಡ ಮರ ಎಲ್ಲ ಚೆನ್ನಾಗಿ ಬೆಳೆದು ನಿಂತಿತ್ತು. ಮತ್ತು ತೊಳ್ದಂಗಿತ್ತು, ನೀರು ಹಾಕಿ ಘಾಟ್ ಧೂಳಿರೋ ಘಾಟ್ನ ತೊಳ್ದಂಗೆ ಕಾಣಿಸ್ತಾ ಇತ್ತು. ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಆಯಿತು. ಮತ್ತು ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ, ಮಳೆ ಬಿದ್ದಿರೋದ್ರಿಂದ ಧೂಳು ಕೂಡ ಕಮ್ಮಿ ಆಗಿದೆ. ರೋಡಲ್ಲೆಲ್ಲ ಧೂಳು ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಇಲ್ಲಿ ಮುಂದೆ ಒಂದು ಹೋಟೆಲ್, ಚಾರ್ಮಾಡಿ ಅಂತಲೇ ಒಂದು ಹೋಟೆಲ್ ಇದೆ. ಸೊ ಅಲ್ಲಿ ನಾಷ್ಟ ಮಾಡುವ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಲ್ಲಿ ಏನೋ ಗಾಡಿಗಳು ನಿಲ್ಸೋಕೆ ಜಾಗ ಇತ್ತು ಅಂದರೆ ಅಲ್ಲೇ ನಿಲ್ಲಿಸ್ಬಿಟ್ಟು ಸೊ ನಾಷ್ಟ ಮಾಡ್ಕೊಂಡು ಹೊರಡೋಣ. ಹೆಂಗಿದ್ರು ಲೇಟ್ ಆಗುತ್ತೆ, ಸೊ ಯಾಕೆ ಸುಮ್ಮನೆ ಹೊಟ್ಟೆಗೆ ಮೋಸ ಮಾಡ್ಕೊಬೇಕು. ಹಾಗಾಗಿ ನಾವು ಯಾವ ಗಾಡಿನೇ ಇಲ್ಲ ಗುರು ಅಲ್ಲಿ ಹೋಟೆಲ್ ಹತ್ರ. ಹೋಟೆಲ್ ಕಲಿಗಿಲಿ ಮೋಟರ್. ಯಾಕೆ ಈ ಹೋಟೆಲ್ ಬಗ್ಗೆ ಈ ಥರ ಥಾಟ್ ಬಂತು ಅಂದರೆ, ಇವಾಗ 10 ಲ್ಯಾಂಡ್ ಸ್ಲೈಡ್ ಏನಾಯ್ತಿದೆಯಲ್ವಾ, ಅದಕ್ಕೆ ಏನಾರ ಭಯ ಬಿದ್ದು ಖಾಲಿ ಮಾಡ್ತಾರ ಅಂತ. ಯಾವ ಗಾಡಿನೂ ಇಲ್ಲ ನೋಡಿ. ಆ ಕಡೆಯಿಂದ ಗಾಡಿ ಇಳಿಸ್ಕೊ ಬರೋ ಗಾಡಿಗಳು ಇಲ್ಲಿ ಪಾರ್ಕ್ ಮಾಡ್ತಾರೆ. ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಹಾಗಾಗಿ ಇದೆ ನೋಡಿ ಹೋಟೆಲ್. ದೋಸೆ ದೋಸೆ ಇದೆ ಅಂತೆ, ದೋಸೆ. ನಾಷ್ಟದ ಕಾರ್ಯಕ್ರಮ ಎಲ್ಲ ಮುಗೀತು. ಮತ್ತೆ ಆ ಚಾರ್ಮಾಡಿ ಘಾಟ್ ಅವರು ನಂಬರ್ ತಗೊಳ್ಳಿ ನಂದು, ಈ ಕಡೆಯಿಂದ ಬರ್ಬೇಕಾದ್ರೆ ಕನ್ಫರ್ಮ್ ಮಾಡ್ಕೊಂಡ್ ಬನ್ನಿ, ರೋಡ್ ಬಿಡ್ತಾ ಇದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ನಂಬರ್ ಕೂಡ ಕೊಟ್ಟರು. ಸೊ ನಂಬರ್ ಈಸ್ಕೊಂಡು ಸೊ ಹೊರಟಿದ್ದೀವಿ ಇಲ್ಲಿಂದ. ಟಿಫನ್ ಚೆನ್ನಾಗಿತ್ತು, ಬಿಸಿ ಬಿಸಿ, ಅದಕ್ಕೆ ಒಂದು ಪ್ಲೇಟ್ ಜಾಸ್ತಿನೇ ಹೊಡೆದ್ಬಿಟ್ಟೆ. ಸೊ ನಮ್ದು ಇವಾಗ ಡೀಸೆಲ್ 1.5 ಹಾಕ್ಸಿದ್ದೆ ಮತ್ತೆ ಎಕ್ಸ್ಟ್ರಾ. ಅದೇನು ಮುಳ್ಳೆ ತೋರಿಸ್ತಾ ಇಲ್ಲಪ್ಪ ಗೇಜು. ಬನ್ನಿ ಹೋಗೋಣ. ಇಲ್ಲಿ ಕರೆಕ್ಟಾಗಿ 28 ಕಿಲೋಮೀಟ್ರ್ ಹತ್ಬೇಕು ಗುರು ಘಾಟು. 28 ಕಿಲೋಮೀಟ್ರ್ ಹತ್ಬಿಟ್ರೆ ಘಾಟ್ ಬಿಟ್ಟು ಮುಂದಕ್ಕೆ ಹೋಯ್ತೀವಿ ನಾವು. ಬನ್ನಿ ಹೋಗೋಣ. ಇವ್ರಿಗೆಲ್ಲ ಭಯ ಸ್ಟಾರ್ಟ್ ಆಗಿರುತ್ತೆ. ಇವ್ರಿಗೇನು ಭಯ ಇಲ್ಲ ಗುರು, ಅಕ್ಕಪಕ್ಕ ಯಾವುದು ಗುಡ್ಡ ಇಲ್ಲ ಏನಿಲ್ಲ. ಬಟ್ ಇನ್ನು ಮುಂದೆ ಮೇಲೆ ಯಾರ ಮನೆಗಳು ಕಟ್ಕೊಂಡಿದ್ರೆ ಭಯ ಆಗಲೇಬೇಕು. ನೋಡಿ ಗಾಡಿಗಳೆಲ್ಲ ಅಪೋಸಿಟ್ ಬರ್ತಾ ಇದ್ದಾವೆ, ಗಾಡಿ ಆ ಕಡೆಯಿಂದ ಬಿಡ್ತಾ ಇದ್ದಾರೆ. ನಾನು ರಾತ್ರಿನೇ ಈ ಕಡೆಗೆ ಬಂದ್ಬಿಡ್ಬೇಕಾಯ್ತು. ಯಾವಾಗಲೂ ಈ ಕಡೆ ಹೋಯ್ತಿದ್ದವನು ಅಲ್ಲಿಂದ ಅಲ್ಲೇ ಹತ್ರ ಅಲ್ವಾ ಅಂತ ಹೇಳ್ಬಿಟ್ಟು ಆ ಕಡೆ ತಿರುಗಿಸ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು.
ಸುಮಾರು ದಿನದಿಂದ ಓಡಾಡಿದ್ದೀನಿ ರೋಡಲ್ಲಿ. ನೋಡಿ, ಈ ಥರ ನೀರು ಹರಿಯೋದು ನಾನು ನೋಡೇ ಇರಲಿಲ್ಲ ಇಲ್ಲಿ. ಇದೇ ಫಸ್ಟ್ ಟೈಮು ನಾನು ನೋಡ್ತಾ ಇರೋದು ನೀರು ಹರಿತಾ ಇರೋದು ಇಲ್ಲಿ ಈ ಪ್ಲೇಸಲ್ಲಿ. ನೋಡಿ, ಪಕ್ಕದಲ್ಲೆಲ್ಲ ಒಂದು ಹೊಳೆ ಹೊಳೆ ಜಾಡೆಲ್ಲ ಆಗೋಗಿದೆ. ನೋಡಿ, ಇಲ್ಲೂ ಕೂಡ ಹರಿತಾ ಇದೆ ನೋಡಿ. ಪ್ರಕೃತಿ ಮುಂದೆ ನಾವೆಲ್ಲ ಯಾರಿಗೂ ತೃಣಕ್ಕೆ ಸಮ. ವಾಟ್ರ್ ನೋಡಿ ಎಷ್ಟು ಪ್ಯೂರ್ ಆಗಿದೆ, ಒಳ್ಳೆ ಫಿಲ್ಟರು, ಪಕ್ಕ ಫಿಲ್ಟರ್ ವಾಟರ್ ಇದ್ದಂಗೆ ಐತೆ, ಕ್ರಿಸ್ಟಲ್ ಕ್ಲಿಯರ್ ವಾಟ್ರು. ಅಂತೂ ಇಂತೂ ಒಂದು ಅರ್ಧ ಮುಕ್ಕಾಲು ಭಾಗ ಹತ್ಕೊ ಬಂದ್ಬಿಟ್ಟಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಇನ್ನೊಂದು 12-14 ಕಿಲೋಮೀಟ್ರ್ ಹೋಗ್ಬಿಟ್ರೆ ಮುಗೀತು, ghat section close. But fog ನೋಡಿ ಹೆಂಗೆ ತುಂಬ್ಕೊಂಬಿಟ್ಟೈತೆ. 62 ಕಿಲೋಮೀಟ್ರ್ ಬೇಲೂರು. ಓ ಕಾರ್ ಯಾವಾಗ ಕಾಣಿಸ್ತು, ಹತ್ರಕ್ಕೆ ಬಂದು ಕಾಣಿಸಿರೋದು. ಓ, ಇಂಡಿಕೇಟರ್ ಹಾಕೊಂಬರ್ರೆ, ಫೋರ್ ಇಂಡಿಕೇಟರ್ಗಳನ್ನ ನೋಡಿ. ಇವಾಗ ಆಪೋಸಿಟಲ್ಲಿ ಹೆಡ್ಲೈಟ್ ಫೋರ್ ಇಂಡಿಕೇಟರ್ ಹಾಕೊಂಡು ಬಂದರೆ, ಹಾಕೊಂಡಲ್ಲೇ ಬಂದರೆ ಕಾಣೋದೇ ಇಲ್ಲ ನಮ್ಮ ಗಾಡಿಗಳು. 10 ಗಂಟೆ ಟೈಮು. ಇಲ್ಲಿ ನೋಡಿ ಯಾವುದೋ ಗಿಡ ಬಾಗೈತೆ, ಇಲ್ಲಿ ಹೆಂಗೆ ಹೋಗೋದು, ಹಿಂಗೆ ಹೋಗೋದು.
ಮರ ಎಲ್ಲ ಬಿದ್ದೋಗಿರಂಗಿದ್ದಾವೆ ರೋಡಲ್ಲಿ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಸೈಡ್ಗೆ ಹಾಕ್ಬಿಟ್ಟವ್ರೆ. ಒಟ್ನಲ್ಲಿ ಮರ ಗಿಡ ಎಲ್ಲ ಬಿದ್ದರೆ ಬೇಗ ಕ್ಲಿಯರ್ ಆಗುತ್ತೆ, ಬಟ್ ಈ ಥರ ಭೂ ಕುಸಿತ ಎಲ್ಲ ಆದರೆ ಸ್ವಲ್ಪ ಡಿಲೇ ಆಗುತ್ತೆ. ಯಾಕೆ ಶಿರಾಡಿ 2 ದಿನ ಆದರೂ ಕ್ಲಿಯರ್ ಆಗಲ್ಲ ಅಂತ ಹೇಳಿದ್ರು ಅನ್ನೋದಕ್ಕೆ ಯಾವ ಥರ ಆಗಿದೆ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಏನು ವಿಡಿಯೋ ತೋರಿಸಿದ್ದೆ. ಸೊ ಅದೇ ಗುಡ್ಡನೇ ಕುಸ್ಕೊಂಡಿರೋದು, ಫುಲ್ಲು ಕೆಳಗೆ ಬಿದ್ದೋಗ್ಬಿಟ್ಟೈತೆ. ಸೊ ನೋಡೋಕ್ಕೆಲ್ಲ ಒಂಥರ ಹಿಂಸೆ ಆಯ್ತದೆ, ಭಯನೂ ಆಯ್ತದೆ. ಅಬ್ಬಬ್ಬಬ್ಬಬ್ಬ ಫಾಗ್ ನೋಡಿ ಗುರು. ಇವಾಗ ಮುಂದೆ ಒಬ್ಬ ಕಾರು ಒಂದು ಹೋದ್ನಲ್ಲ, ಸ್ವಿಫ್ಟ್ ಕಾರ್ ಒಂದು ಸಿಡ್ಕೊಂಡು ಸಿಡ್ಕೊಂಡು ಹೋದ. ಘಾಟಲ್ಲಿ ಹೆಂಗ್ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬೇಕು, ಏನ್ ತಾಳ್ಮೆನೇ ಇಲ್ಲ ಗುರು ಜನಕ್ಕೆ. ಆಪೋಸಿಟ್ ಆ ಗಾಡಿ ಅವ್ನು ಟಚ್ ಆಗಿದ್ದಿದ್ರೆ ಸ್ವಿಫ್ಟ್ ಕಾರ್ ಏನು ಉಳಿತಿರ್ಲಿಲ್ಲ. ಏನ್ ನಿಧಾನ ತಾಳ್ಮೆ ಅನ್ನೋದೇ ಇಲ್ಲಪ್ಪ ನಮ್ ಜನಕ್ಕೆ. ಎಲ್ಲ ಬಿಟ್ಬಿಟ್ಟು ಕುತ್ಕೊಂಡ್ಬಿಟ್ಟವ್ರೆ. 2 ನಿಮಿಷ ಗುರು ಯಾಮಾರೋದು. ಹೋಗಪ್ಪ ರಾಜು ಹೋಗೋ, ನಿನ್ಗೆ ಇನ್ನೇನು ಜಾಗ ಕೊಡ್ತಾರೆ, ಅಷ್ಟು ಜಾಗ ಇದ್ದಾರ ನೋಡಿಕ್ಕೆಲ್ಲ ಮರೆ. ಫಾಲ್ಸ್ ಫಾಲ್ಸ್ ಜರಿ. ಹೆಂಗ್ ಕಾಣಿಸ್ತದ ಕಾರು? ಅದಕ್ಕೆ ಇಂಡಿಕೇಟರ್ ಯೂಸ್ ಮಾಡ್ಬೇಕು ಅಂತ ಯಾಕೆ ಹೇಳೋದು ಅಂದ್ರೆ, ಇದಕ್ಕೆ ಸಡನ್ ಆಗಿ ಕಾಣಿಸ್ಬೇಕು ಗಾಡಿ. ಇಲ್ಲಿ ಮೇನ್ ಹೈಲೈಟ್ ಆಗೋ ದೇವರು ದೇವಸ್ಥಾನ ಅಣ್ಣಪ್ಪ ಸ್ವಾಮಿ ಸನ್ನಿಧಿ ಮತ್ತೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಎರಡೂ ಇದೆ. ಸಖತ್ತಾಯ್ತು ಗುರು ಘಾಟ್ ಸೆಕ್ಷನ್ ಜರ್ನಿ ಇದು. ಮಳೆ ಟೈಮಲ್ಲಿ ಚೆನ್ನಾಗಿರುತ್ತೆ, ಆದರೆ ಈ ಟೈಮಲ್ಲಿ ಸ್ವಲ್ಪ ಭಯ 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 ಕಾಡುವ ಥರ ಆಗಿದೆ.
ಹತ್ತತ್ರ ಎಲ್ಲ ಬೆಟ್ಟ ಎಲ್ಲ ಘಾಟ್ ಎಲ್ಲ ಹತ್ತಾದ್ಮೇಲೆ ಫಾಗ್ ನೋಡಿ ಗುರು ಹೆಂಗ್ ತುಂಬ್ಕೊಂಡಿದೆ. ಎಂತ ವಿಚಿತ್ರ ಅಂತ ಹೇಳ್ಬೇಕು ಇದಕ್ಕೆ. ಇಲ್ಲಿ ಹೆವಿ ಫಾಗ್ ಆಗೋಯ್ತು. ಫಾಗ್ ಲ್ಯಾಂಪು ಇಂಪಾರ್ಟೆಂಟ್ ಈ ಟೈಮಲ್ಲೆಲ್ಲ. ಫಾಗ್ ಲ್ಯಾಂಪ್ ಹಾಕಿದ್ರೆ ಗೊತ್ತಾಗುತ್ತೆ ಗಾಡಿಗಳು ಮೂವಿಂಗು, ಮತ್ತು ನಮಗೂ ಕ್ಲಿಯರಾಗಿ ಕಾಣಿಸುತ್ತೆ ಸ್ವಲ್ಪ. Must use in this time. ಹಿಂದ್ಗಡೆ ಒಂದು ಗಾಡಿ ಬರ್ತಾ ಇದೆ, ಬಡ ದೋಸ್ತು, ಆ ಗಾಡಿಗೆ ಹಾಕೊಂಬತ್ತಾರೆ ನೋಡಿ, ಕ್ಲಿಯರ್ ಕಾಣಿಸುತ್ತೆ ಅದು. ಫೋರ್ ಇಂಡಿಕೇಟ್ರ್ ಹಾಕ್ರಯ್ಯ, ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೂ ಬೇರೆ ಗಾಡಿ ನೋಡಾದ್ರೂ ಗೊತ್ತಾಗಲ್ವಾ? ಏನು ಗುರು. ನೋಡಿ ಅಣ್ಣ ಹಾಕೊಂಬ. ಫೈನಲಿ ಚಿಕ್ಕಮಗಳೂರು ಸರ್ಕಲಿಗೆ ಬಂದ್ಬಿಟ್ಟಿದ್ದೀವಿ. ಚಿಕ್ಕಮಗಳೂರು ಲೆಫ್ಟ್ ತೊಗೊಂಡು ಹೋದ್ರೆ ಚಿಕ್ಕಮಗಳೂರು, ರೈಟ್ ಹೋದ್ರೆ ಬೇಲೂರು, ಕಡೂರ್, ಮೂಡಿಗೆರೆ, ಶಿವಮೊಗ್ಗ, ಅದು ಇದು ಚಿಕ್ಕಮಗಳೂರು, ಚಿಕ್ಕಮಗಳೂರು, ಆ ಚಿಕ್ಕ ಮಲ್ಲಿಗೆ. ಬಸ್ಸಿಗೆ ಮಳೆಯಲ್ಲಿ ನೆನಿಬಾರ್ದು ಅಂತ ಹೇಳ್ಬಿಟ್ಟು ಟಾರ್ಪಲ್ ಹಾಕೊಂಡು ಹೋಯ್ತವ್ರಪ್ಪ. The great Indians, the great Karnataka. ಇದು ಬೇಲೂರು ಸರ್ಕಲ್ಲು. ಇಲ್ಲಿಂದ ರೈಟ್ ತಗೊಂಡು ಹೋದ್ರೆ ಹಾಸನ್ ಹೋಗ್ತೀವಿ, ಲೆಫ್ಟ್ ತಗೊಂಡು ಹೋದ್ರೆ ಬಾಣಾವರ, ಅರಸೀಕೆರೆ ಆ ರೂಟ್ ಹೋಗ್ತೀವಿ. ಇಲ್ಲಿಂದ ರೈಟ್ ತಗೊಂಡು ಹೊರಡೋಣ ನಾವು ಹಾಸನ್ ಕಡೆಗೆ ನಮ್ಮ ಪಯಣ. ಬನ್ನಿ. ಟೂ ವೀಲರ್ ಅವ್ರು ನೋಡಿ ಎಲ್ಲ ಬಂದು ಹೆಂಗೆ ನಿಂತ್ಕೊಂಡ್ಬಿಡ್ತಾರೆ, ನಮಗೆ ಕಾಣಿಸಲ್ಲ ಏನಿಲ್ಲ, ಬಂದು ನಿಂತ್ಕೊಂಡ್ಬಿಡ್ತಾರ ನೋಡಿ. ಟೂ ವೀಲರ್ ಅವ್ನು ಬಂದು ಹೆಂಗೆ ನಿಂತ್ಕೊಂಡು ಕಾಣೋದಿಲ್ಲ ಏನಿಲ್ಲ. ಅಯ್ಯೋ ದೇವ್ರೆ. ಟಟ್ಟಡ ಟಟ್ಟಡ. ಬೇಲೂರಿಗೆ ಅಂತೂ ಇಂತೂ ಬಂದ್ಬಿಟ್ಟು ಬೇಲೂರು ದಾಟ್ಕೊಂಡು ಹಾಸನ್ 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 ಹೈವೇಗೆ ಜಾಯ್ನ್ ಆಗಿದ್ದೀವಿ. ಜಾಯಿನ್. ಇನ್ನೂ ಏನೋ ಒಂದು ಸುಮಾರು ಒಂದು 40-50 ಕಿಲೋಮೀಟ್ರ್ ಇರ್ಬೇಕೇನಪ್ಪ ಇಲ್ಲಿಂದ.
ಲೊಕೇಶನ್ಗೆ ರೀಚ್ ಆಗಿದ್ದೀವಿ. PDF ಕಳಿಸಿದ್ರು ಬಿಲ್ನ. ಜೆರಾಕ್ಸ್ ಸೆಂಟ್ರಲ್ಲಿ ಹೋಗ್ಬಿಟ್ಟು PDFದು ಎರಡು ಕಾಪಿ ಎತ್ಕೊಂಡು ಪ್ರಿಂಟೌಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ತುಂಬ ಗಾಡಿಗಳಿದ್ದಾವೆ ಸುಮಾರು, ಅನ್ಲೋಡ್ ಆಗೋದು ಡೌಟು. ಛೇ, ಗೊತ್ತಿದ್ದು ಯಾಮಾರ್ತಿದ್ದೀವಲ್ಲ. ಬೈಕ್ ಬೇರೆ ಆಕ್ಸಿಡೆಂಟ್ ಆಗಿದೆ ನೋಡಿ, ಯಾವ ಹಿಂಗಾಗಿದೆ. ಓ, ಹಳೆ ಡಿಸ್ಕವರಿ ಪುಡಿ ಪುಡಿ. ಪಾಪ ಇದು ನೈಟ್ ಆಗಿರ್ಬೇಕು. ಅಣ್ಣ, ಬಿಯರ್ ಬಾಟ್ಲು ಗೇಟ್ ಎಲ್ಲಿರೋದು?
ಮುಂದೆ ಹೋಗ್ಬೇಕು.
ಮುಂದೆ ರೈಟ್ ಅಲ್ಲ? ದೂರ ಹೋಗ್ಬೇಕೇನು?
ಸ್ವಲ್ಪ ದೂರನೇ ಹೋಗಿ ಯಾವ್ದಾರು ಹೋಟೆಲ್.
ಹಾಂ, ಸ್ವಲ್ಪ ದೂರನೇ ಹೋಗ್ಬೇಕಂತೆ, ದೂರ ಇದೆಯಂತೆ. ಏನು ಮಾಡಲು ಹೋಗಿ ಏನು ಮಾಡಿದ್ದೆ ನಾನು? ಬಟ್ಟೆ ಟಾರ್ಪಲ್ ಇರೋದಕ್ಕೋಸ್ಕರ ಈ ಲೋಡ್ ಮಾಡಿ ಬಂದು ತಗ್ಲಾಕಾಗ್ಬಿಟ್ನಲ್ಲ ನಾನು ಅನ್ನಿಸ್ತಿದೆ ಇವಾಗ. ಆ್ಯಕ್ಚುಲಿ ಗಾಡಿ ಹೆಂಗಿದ್ರು ಡೌನಿಗೆ ಬಿಡಬೇಕು. ಸೊ ಗಾಡಿ ಮುಂದಕ್ಕೆ ಎತ್ಕೊಂಡೋಗಿ ಡೌನಿಗೆ ಬಿಡ್ತೀನಿ. ಸುಮಾರು ಗಾಡಿಗಳು ನಿಂತ್ಕೊಬಿಟ್ಟವೆ. ಯಾವುದೋ ಒಂದು ವಿಡಿಯೋ ನೋಡಿದ್ದೆ, ಬರಬೇಡಿ ಇಲ್ಲಿ ಬರಬೇಡಿ ಬರಬೇಡಿ ಅಂತ ಇದ್ದಿದ್ದು. ಗೊತ್ತಿದ್ದು ಬಂದ್ವಲ್ಲ, ಎಲ್ಲ ಎಂಟಿ ಬಾಟಲ್ಲೇನೆ. ಬಿಟ್ಟು ಗಾಡಿ ಎಂಟ್ರಿ ಮಾಡಿಸಿ ಬಂದೆ. ಅವ್ರು ಹೇಳಿದ ಪ್ರಕಾರ ಇವತ್ತು ನೈಟ್ ಆಗುತ್ತಂತೆ ಅನ್ಲೋಡು, ಇವಾಗ ಆಗಲ್ವಂತೆ. ನಮ್ಮದು ಮೂರನೇ ಗಾಡಿ ಅಂತೆ, ನೈಟ್ ಆಗುತ್ತೆ ಅಂತ ಹೇಳವ್ರೆ. ಬಿಲ್ ಕೊಟ್ಬಿಟ್ಟು ಅಲ್ಲೆಲ್ಲರ ಹಿಂದೆ ಹೋಗಿ ಗಾಡಿ ಹಾಕೊಬೇಕು. ಏನು ಮಾಡೋಕ್ಕಲ್ಲ, ಹಣೆ ಬರಕ್ಕೆ ಹೊಣೆಯವರು. ಬನ್ನಿ ಹೋಗೋಣ ಇಲ್ಲಿಂದ. ಹೆಂಗೆ ಬಂದೆಯೋ ಹಂಗೆ ಹೋಗ್ಬಿಡು. ಇದು ಬಾಟಲ್ಲೇ, ಇದು ಎರಡನೇ ಗಾಡಿನಾ? ನಂದೇ ಮೂರನೇ ಗಾಡಿ. ರಾಜ್ ಸರ್ಕಾರ ಬಂದು 4 ಗಂಟೆ 40 ನಿಮಿಷ ಆಗಿದೆ. ಸೊ ಇವಾಗ ಕರೆದಿದ್ದಾರೆ ಗುರು ಒಳಗಡೆಗೆ, ತೊಗೊಂಬನ್ನಿ ಗಾಡಿ ಅಂತ ಹೇಳಿದ್ದಾರೆ. ಹೋಗಿ ಅನ್ಲೋಡ್ ಮಾಡ್ಕೊಳ್ಳೋಣ ಬನ್ನಿ, ಬೇಗ ಹೋಗಿ ಅನ್ಲೋಡ್ ಮಾಡ್ಕೊಳ್ಳೋಣ. ಎಷ್ಟೊತ್ತಾಗೋದು ಗೊತ್ತಿಲ್ಲ, ಮಳೆ ಬೇರೆ ಬರ್ತಾಯಿದೆ. ಈ ಮಳೇಲಿ ಮತ್ತೆ ನೆನ್ಕೊಂಡು ಟಾರ್ಪಲ್ಲು ಹಗ್ಗ ಎಲ್ಲ ಬಿಚ್ಚಬೇಕೇನೋ, ನೋಡೋಣ ಅಲ್ಲಿ ಹೋಗಿ ಬನ್ನಿ. ನನಗೆ ಇನ್ನೊಂದು ಡೌಟ್ ಆಯ್ತಿರೋದೇನಪ್ಪ ಅಂದರೆ, ಇವರೆಲ್ಲ ತುಂಬ್ಕೊ ಬಂದಿರೋದು ಯಾವುದು ಗುರು?
ಒಪ್ಪ ಇವರೆಲ್ಲ ನನಗಿಂತ ಮುಂಚೆ ಬಂದವರು, ಇವ್ರದ್ದು ಯಾವುದು ಖಾಲಿನೇ ಆಗಿಲ್ಲ. ಬಟ್ ಇಲ್ಲಿನ ಲೋಕಲ್ ಗಾಡಿಗಳು ಖಾಲಿ ಆಗಿದಾವೆ ನೋಡಿ, ಅವಾಗಲೇ ನಿಂತಿದ್ದವು ನಮ್ಮ ಹಾಸನ್ ಗಾಡಿ ಅವು. ಮತ್ತೆ ಇನ್ನೊಂದು ಯಾವ್ದೋ ಇನ್ನೊಂದು ನಿಂತಿತ್ತು ಲೈಲ್ಯಾಂಡು, ಅದು ಖಾಲಿ ಆಗಿದೆ. ಈ ಥರ ನಿಂತಿದ್ದು ಅದು ಖಾಲಿ ಆಗಿದೆ, ಹೋಗಿದೆ, ಇಲ್ಲಿ ನಿಂತಿಲ್ಲ. ಸೊ ಇವು ಪಾಪ ಇವ್ರನ್ನೆಲ್ಲ ನಿಲ್ಸ್ಕೊಂಡು ನಿಂತವ್ರೆ. ಇದೇನು ತುಂಬ್ಕೊಂಡಾರೋ ಗೊತ್ತಿಲ್ಲ. ಸೊ ಇದೇ ಗೇಟು ರೈಟ್ ಸೈಡು, ಎಲ್ಲಿ ಅನ್ಲೋಡ್ ಮಾಡ್ತಾರೆ ನೋಡ್ಕೊಂಡು ಮಾಡಿಸ್ಬಿಡುವ ಬನ್ನಿ. ಇವಾಗ ಬಂದು ಲೇಬರ್ಗಳು ಅನ್ಲೋಡಿಗೆ ಕರ್ಕೊಂಡು ಹೋಯ್ತವ್ರೆ. ನಿನ್ನೆ ಅಂತೂ ಖಾಲಿ ಆಗ್ಲಿಲ್ಲ. ಸೊ ಇವಾಗ ಬಂದು ಇವರೇ ಕರ್ಕೊಂಡು ಹೋಯ್ತಾ ಇದ್ದಾರೆ. ಮುಂದೆ ಎರಡು ಗಾಡಿ ಇತ್ತು, ಯಾಕೆ ಅದು ಅನ್ಲೋಡ್ ಮಾಡ್ಲಿವಲ್ಲ ಗೊತ್ತಿಲ್ಲ. ಹೆಂಗ ನಮ್ದು ಅನ್ಲೋಡ್ ಮಾಡಿದ್ರೆ ಸಾಕಾಗಿದೆ. ಬನ್ನಿ ಹೋಗಿ ಅನ್ಲೋಡ್ ಮಾಡ್ಕೊಳ್ಳೋಣ ಅಂತ ಎತ್ಕೊ ಬಂದೆ. ನನಗಿಂತ ಮುಂಚೆ ಇನ್ನೊಂದು ಗಾಡಿ ಇತ್ತು ಫ್ರೆಂಡು ಸೀರಿಯಲ್ಲು, ಇಲ್ಲಿ ಬಂದಾದ್ಮೇಲೆ ಫ್ರೆಂಡ್ ಆದವರು ಅವ್ರದ್ದೇ ಹಾಕೊಂಡ್ಬಿಟ್ರು ಮತ್ತೆ ಇವಾಗ. ಸೊ ನೋಡಿ ಹೆಂಗಿದೆ ಇಲ್ಲಿ. ಅದಾದ್ಮೇಲೆ ಖಾಲಿ ಮಾಡ್ತಾರಂತೆ, ಅಲ್ಲಿವರೆಗೂ ಗಾಡಿ ರನ್ನಿಂಗಲ್ಲೇ ನಿಲ್ಲಿಸ್ಬೇಕು. ಮಳೆಲೆಲ್ಲ ನೆನ್ಬಿಟ್ಟು ಬಟ್ಟೆಗಳು ಒದ್ದೆ ಆಗಿದ್ದು ಎಲ್ಲ ಒಣಗಾಕಿದೆ ರಾತ್ರೆಲ್ಲ. ಮತ್ತೆ ರಾತ್ರಿ ಮಳೆ ಬಿದ್ದು ಅದು ಹಸಿ ಹಸಿನೇ ಇದಾವೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು.
ಅಯ್ಯ ಹಂಗ ಹಾಕಿರಂಗ ಒಂಚೂರು ಮುಂದಕ್ಕೆ ಹಾಕಬೇಕು, ಇಲ್ಲಿ ಡೌನ್ ಅಲ್ಲಿ ನಿಂದಿರ್ತದೆ.
ಮೀನ್ ಬಂದೈತಾ? ಎಲ್ಲಿತ್ತದು? ಮಳೆ ಬಿತ್ತಲ್ಲ ಅದ್ರಲ್ಲಿ ಬಿದ್ದಿರ್ಬೇಕು. ಮಳೆ ಬಿತ್ತಲ್ಲ ಅದ್ರಲ್ಲಿ ಬಿದ್ದಿರ್ಬೇಕು. ಹ್ಞೂ, ಅಲ್ಲಿ ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಯ್ತು. ಇವಾಗ ಕಾಟ ಹತ್ರ ಹೋಗ್ಬೇಕು. ಕಾಟ ಹತ್ರ ಹೋಗ್ಬಿಟ್ಟು ಕಾಟ ಮಾಡ್ಕೊಂಡು ಮತ್ತೆ ಇದೇ ರೋಡಿಗೆ ಬಂದು ರಿಸೀವ್ಡ್ ಇಸ್ಕೊಂಡು ಹೋಗ್ಬೇಕು. ಬನ್ನಿ ಕಾಟ ಹತ್ರ ಹೋಗ್ಬಿಟ್ಟು ಬರೋಣ. ಬಿಲ್ ಇಸ್ಕೊಂಡು ಕಾಟ ಹಾಸ್ಕೊಂಡು ಮತ್ತೆ ಇವಾಗ ಅನ್ಲೋಡ್ ಪಾಯಿಂಟ್ ಹತ್ರನೇ ಬರ್ತಾ ಇದೀವಿ. ಯಾಕೆಂದರೆ ಸೈನ್ ಹಾಸ್ಕೊಂಡು ಹೋಗ್ಬೇಕು ರಿಸೀವ್ಡ್ಗೆ. ಸೊ ಇದೊಂದು ಜವಿ ತಲೆನೋವು ಗುರು, ಅಲ್ಲೋಗು ಇಲ್ಲೋಗು ಅಲ್ಬಾ ಇಲ್ಬಾ ರಿಸೀವ್ಡು ಫೋನ್ ತಲೆನೋವು ಫೋನ್ಸು ಹಂಗೆ ಹಿಂಗೆ ಅನ್ಕೊಂಡು. ಫೈನಲ್ ಆಗಿ ಅನ್ಲೋಡ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆಚೆ ತೊಗೊಂಬಂದು ಹಾಕ್ಬಿಟ್ಟಿದ್ದೀವಿ ಡೌನಲ್ಲಿ. ಯಾಕೆಂದರೆ ಬ್ಯಾಟ್ರಿ ಸ್ಟಾರ್ಟ್ ಆಗಲ್ಲ ಅಲ್ವಾ. ಸೊ ಡೌನಲ್ಲಿ ಒಂದು ಸ್ವಲ್ಪ ಪುಷ್ ಗಿಶ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಅನ್ನೋ ಒಂದು ಐಡಿಯಾದಲ್ಲಿ ತಂದು ಹಾಕಿದ್ದೀನಿ. ಸೊ ಇಲ್ಲಿಗೆ ಲೋಡಿಂದು ಎಲ್ಲ ಕತೆ ಕಂಪ್ಲೀಟ್ ಆಯಿತು. ಬಾಡಿಗೆ ಅಂತೂ ಏನಂದ್ರೆ ಏನೂ ಮಿಕ್ಕಿಲ್ಲ, ಸುಮ್ಮನೆ ವೇಸ್ಟ್ ಆಗಿ ಮಂಗಳೂರಿಂದ ಇಲ್ಲಿಗೆ ಬಂದಿದ್ದಾಯ್ತು. ನಮ್ಮ ನಾನು ಪ್ಲಾನ್ ಮಾಡ್ಕೊಂಡಿದ್ದು ಬಂದು ಏನು ಇದು ಅಂದರೆ, ಇಲ್ಲಿ ಬೇಗ ಖಾಲಿ ಆದರೆ ಇಲ್ಲಿ ಕ್ಯಾಬೇಜ್ ಲೋಡ್ ಇತ್ತು ಇಲ್ಲಿಂದ ಹೈದ್ರಾಬಾದ್ಗೆ. ಸೊ ಮಾಡೋಣ ಅನ್ನೋ ಪ್ಲಾನ್ ಮೇಲೆ ಬಂದೆ. ಬೆಳಿಗ್ಗೆ ಕೂಡ ಬೇಗ ಅನ್ಲೋಡ್ ಮಾಡಲಿಲ್ಲ, ಕ್ಯಾಬೇಜ್ ಲೋಡ್ ಆಲ್ರೆಡಿ ಬೇರೆ ಗಾಡಿ ಹೊಂಟೋಗಿತ್ತು. ಸೊ ಇನ್ನೊಂದು ಕೊಯಂಬತ್ತೂರ್ಗೂ ಲೋಡ್ ಆಗುತ್ತೆ ಅಂದರು, ಅದು ಏನೇನೋ ಆಗೋಯ್ತು. ಸೊ ಇವಾಗ MT ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಬ್ಯಾಟ್ರಿದು ಒಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರೋದ್ರಿಂದ ಆ ಗಾಡಿ ಸ್ವಲ್ಪ ಕಂಡೀಷನ್ ಮಾಡ್ಕೊಂಡು ಆಮೇಲೆ ಎತ್ತೋಣ. ಸುಮ್ಮನೆ ತಲೆನೋವು ಯಾಕೆ, ಅವ್ರು ತಳ್ಳಿ ಇವ್ರು ತಳ್ಳಿ ಡೌನಲ್ಲಿ ನಿಲ್ಲಿಸು, ಗಾಡಿ ಬೇರೆ ನಿಲ್ಸಿದ ಜಾಗದಲ್ಲೇ ಬರೀ ಸುಮ್ಮನೆ ಡೀಸೆಲ್ ಹೋಯ್ತದೆ. ಸೊ ಇಷ್ಟೆಲ್ಲ ಆಯ್ತಾ ಇರೋದ್ರಿಂದ ರೆಡಿ ಮಾಡಿಸ್ಬಿಟ್ಟೆ ಆಮೇಲೆ ಎತ್ತೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ. ಸೊ ಇವಾಗ ಬೆಂಗಳೂರಿಗೆ ಎಂಟಿ ಹೋಗ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಸೊ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.